ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಏಕವಚನ ಬಹುವಚನ ಪದಗಳ ಉದಾಹರಣೆಗಳನ್ನು ನೋಡೋಣ. ಏಕವಚನ: ಬಾಲಕ ಆಟವನ್ನು ಆಡಿದನು. ಬಹುವಚನ: ಬಾಲಕರು ಆಟವನ್ನು ಆಡಿದರು. ಏಕವಚನ: ಬಾಲಕಿ ಶಾಲೆಗೆ ಬಂದಳು. ಬಹುವಚನ: ಬಾಲಕಿಯರು ಶಾಲೆಗೆ ಬಂದರು. ಏಕವಚನ: ಮಗು ಹಾಲನ್ನು ಕುಡಿಯುತ್ತದೆ. ಬಹುವಚನ: ಮಕ್ಕಳು ಹಾಲನ್ನು ಕುಡಿಯುತ್ತಾರೆ. ಏಕವಚನ: ರೈತನು ಹೊಲವನ್ನು ಉಳುವನು. ಬಹುವಚನ: ರೈತರು ಹೊಲವನ್ನು ಉಳುವರು. ಏಕವಚನ: ಶಿಲ್ಪಿಯು ಗುಡಿಯನ್ನು ನಿರ್ಮಿಸಿದನು. ಬಹುವಚನ: ಶಿಲ್ಪಿಗಳು ಗುಡಿಯನ್ನು ನಿರ್ಮಿಸಿದರು. ಏಕವಚನ: ಚಾಲಕ ವಾಹನವನ್ನು ನಡೆಸುವನು. ಬಹುವಚನ: ಚಾಲಕರು ವಾಹನವನ್ನು ನಡೆಸುವರು. ಏಕವಚನ: ಮಂಗ ಬಾಳೆಹಣ್ಣನ್ನು ತಿನ್ನುತ್ತದೆ. ಬಹುವಚನ: ಮಂಗಗಳು ಬಾಳೆಹಣ್ಣನ್ನು ತಿನ್ನುತ್ತವೆ. ಏಕವಚನ: ವೈದ್ಯ ರೋಗಿಗೆ ಲಸಿಕೆ ಹಾಕುವನು. ಬಹುವಚನ: ವೈದ್ಯರು ರೋಗಿಗಳಿಗೆ ಲಸಿಕೆ ಹಾಕುವರು. ಏಕವಚನ: ನಾನು ಹಣ್ಣನ್ನು ತಂದೆನು. ಬಹುವಚನ: ನಾವು ಹಣ್ಣನ್ನು ತಂದೆವು. ಏಕವಚನ: ಹುಡುಗನು ಲೇಖನಿಯಿಂದ ಬರೆದನು. ಬಹುವಚನ: ಹುಡುಗರು ಲೇಖನಿಯಿಂದ ಬರೆದರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.